Hi guys, welcome back to my channel Jeevitha Punith Hassan vlogs. So friends, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗಲ್ಲಿ ನಾನು ಸೆಲ್ಫ್ ಟ್ರಿಮ್ಮಿಂಗ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಸೊ ನೀವು ತುಂಬ ಜನ ಕೇಳ್ತಾನೆ ಇದ್ರಿ, ನಂದು ಹೇರ್ ಟಿಪ್ಸ್ ಕೊಡಿ ಮತ್ತು ಹೇರ್ ಕೇರ್ ಏನು ರೊಟೀನ್ನ ಶೇರ್ ಮಾಡಿ ಅಂತ. ಸೊ ಮುಂದಿನ ದಿನಗಳಲ್ಲಿ ನಂದು ಹೇರ್ ಕೇರ್ ರೊಟೀನ್ ಕೂಡ ನಾನು ಶೇರ್ ಮಾಡ್ತೀನಿ. ಏನಪ್ಪ ಅಂದರೆ, ಹೇರ್ ಗ್ರೋ ಆಗಿ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಒಂದು ಹೇರ್ ಟ್ರಿಮ್ಮಿಂಗ್ is important, ಎರಡನೇದು ಆಯಿಲಿಂಗ್ is important, ಮೂರನೇದು ಅದಕ್ಕೆ ಯಾವ್ಯಾವ ಥರದ್ದು ಪ್ಯಾಕ್ಗಳು ಹೇರ್ ಹೆಲ್ತಿಯಾಗಿರಲಿಕ್ಕೆ ಏನೇನು ಪ್ಯಾಕ್ಗಳು ಯೂಸ್ ಮಾಡ್ತೀವಿ ಒಂದು, ಮತ್ತು ನಮ್ಮ ಶ್ಯಾಂಪೂ, ಸೋಪ್ ಅಥವಾ ಕಂಡೀಷ್ನರು ಏನು ಯೂಸ್ ಮಾಡ್ತೀರಾ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಅದಲ್ದಲೆ ಒಂದು ನ್ಯಾಚುರಲ್ ಪ್ರೋಸೆಸ್ ಇದೆ ಹೇರಿಂದು. ಏನಪ್ಪ ಅಂತಂದರೆ, ಒಂದು ಕೂದಲು ಬುಡದಿಂದ ಬೆಳೀತಾ ಶುರು ಆದರೆ ಅದು ಒಂದು ಎಕ್ಸ್ಟೆಂಟ್ವರೆಗೂ ಬೆಳೆದು ನಿಮ್ಮಲ್ಲಿ ಯಾವಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಮತ್ತು ವೆದರ್ ಚೇಂಜ್ ಆಗುತ್ತೆ, ಆಗ ಆ ಹೇರು ಫಾಲ್ ಆಗಿ ಉದ್ರೋಗಿ ಹೊಟ್ಟೋಗುತ್ತೆ. ಅದೇ ಜಾಗದಲ್ಲಿ ಇನ್ನೊಂದು ಕೂದಲು ಬೆಳೀತಾ ಇದ್ದರೆ, ಆ ಉದ್ರಿದ ಜಾಗದಿಂದ ಕೂದಲು ಬೆಳೀತಾ ಇದ್ದರೆ, ಸೊ ನಿಮ್ಮ ಕೂದಲು ಥಿನ್ನಿಂಗ್ ಆಗಲ್ಲ, ತಿನ್ನಾಗಲ್ಲ, ಸೊ ತಿಕ್ಕಾಗಿರುತ್ತೆ ಮತ್ತು ಅದರ ಪಾಡಿಗೆ ಅದು ಬೆಳ್ಕೊಂಬಿಡುತ್ತೆ. ಬಟ್ ಯಾವಾಗ ಹೇರ್ ತಿನ್ನಾಗುತ್ತೆಪ್ಪ ಅಂದರೆ, ಉದ್ರೋಗಿರೋ ಕೂದಲು ಜಾಗದಲ್ಲಿ ಮತ್ತೆ ಕೂದಲು ಬೆಳೆಯೋದಿಲ್ಲ, ರೀಗ್ರೋತ್ ಆಗೋದಿಲ್ಲ. ಸೊ ನಾನು ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ರೀಗ್ರೋತ್ ಆಗಲಿಕ್ಕೆ ಏನೇನೆಲ್ಲ ಮಾಡಬೇಕು, ಸೊ ಹೇರ್ ಫಾಲ್ ಆಗೋದನ್ನು ಅದು ಫಾಲ್ ಆಗಲೇ, I mean hair fall ಯಾವಾಗ ಆಗುತ್ತೆ ಅಂದರೆ, ಕಂಪ್ಲೀಟಾಗಿ ಅದು ಆ ಕೂದಲು ಕಂಪ್ಲೀಟಾಗಿ ಅದರದ್ದು ಸ್ಟ್ರೆಂತ್ನ ಕಳ್ಕೊಂಡಾಗ. ಸೊ ಅದು ಉದ್ರಿದ್ರೇ ಬೆಟರ್ ಅನಿಸುತ್ತೆ. ಸೊ ಅದು ಉದ್ರಿ ರೀಗ್ರೋತ್ ಆಗಲಿಕ್ಕೆ ಏನೇನೆಲ್ಲ ಟಿಪ್ಸ್ ಕೊಡಬೇಕು, ಏನೇನೆಲ್ಲ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ನಾನು ಈಗ ಹುಣ್ಣಿಮೆ ಆಗಿರೋದ್ರಿಂದ ಹೇಳ್ಬಿಡ್ತೀನಿ ಆ ಟಾಪಿಕ್ಕೂ. ಫ್ರೆಂಡ್ಸ್, ನಾನು ಏನಪ್ಪ ಅಂತಂದರೆ 15 ಡೇಸ್ ಒಂದ್ಸಲಿ ಜಸ್ಟ್ ಟ್ರಿಮ್ ಮಾಡ್ತೀನಿ, ಅಟ್ಲೀಸ್ಟ್ ಟಚ್ ಆದರೂ ಮಾಡ್ತೀನಿ. ಅಥವಾ ಒಂದ್ಸಲಿ ಹುಣ್ಣಿಮೆ ಒಂದ್ಸಲಿ ಅಮಾವಾಸ್ಯೆ ಕಳೆದ್ರೂ ಒಂದ್ಸಲಿ ಮಂತ್ಲಿ ಒಂದ್ಸಲಿನಾದರೂ ಜಸ್ಟ್ ಟ್ರಿಮ್ ಕೂಡ ಮಾಡೇ ಮಾಡ್ತೀನಿ, ಸ್ವಲ್ಪನಾದರೂ ಟಚ್ ಮಾಡೋದು ಮಾಡೇ ಮಾಡ್ತೀನಿ. ಏನಪ್ಪ ಅಂದರೆ ಒಂದು ಮ್ಯಾನಿಫೆಸ್ಟೇಷನ್ ಇದೆ. ಏನಪ್ಪ ಅಂದರೆ, ಅಮಾವಾಸ್ಯೆ ಕಳೆದಿದ್ದು ಮಾರನೇ ದಿನ ಕೂದಲನ್ನ ಕಟ್ ಮಾಡಿದ್ರೆ ಹೆಣ್ಮಕ್ಳು, ಸೊ ಹೇರು ಲಾಂಗಾಗಿ ಬೆಳೆಯುತ್ತೆ. ಅದೇ ರೀತಿ ಹುಣ್ಣಿಮೆ ಕಳೆದಿದ್ದು ಮಾರನೇ ದಿನ, ಸೊ ಹುಣ್ಣಿಮೆ ಕಳೆದಿದ್ದು ಮಾರನೇ ದಿನ ಹೇರ್ನ ಟ್ರಿಮ್ ಮಾಡಿದ್ರೆ ಸೊ ಕೂದಲು ದಟ್ಟವಾಗಿ ತಿಕ್ಕಾಗಿ ಬೆಳೆಯುತ್ತೆ. ಸೊ ಅಮಾವಾಸ್ಯೆ ಕಳೆದಿದ್ದು ಮಾರನೇ ದಿನ ಲಾಂಗಾಗಿ ಬೆಳೆಯೋದಕ್ಕೆ, ಹುಣ್ಣಿಮೆ ಕಳೆದಿದ್ದು ಮಾರನೇ ದಿನ ತಿಕ್ಕಾಗಿ ಬೆಳೆಯೋದಕ್ಕೆ ಕೂದಲು ಸೊ ನಾವು ಟ್ರಿಮ್ ಮಾಡಬೇಕು. ಸೊ ಇದರಲ್ಲಿ ಸೈಂಟಿಫಿಕ್ ರೀಸನ್ ಏನಪ್ಪ ಅಂತಂದ್ರೆ, ತುಂಬ ಸೈಂಟಿಫಿಕ್ ರೀಸನ್ಸ್ ಇದೆ. ಸೊ ನೀವು ಅದನ್ನು ತೆಗೆದು ನೋಡ್ಬೋದು ಬೇಕಾದರೆ.
ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋದಂದರೆ 15 ಡೇಸ್ಗೆ ಒಂದ್ಸರಿ ಟ್ರಿಮ್ ಮಾಡ್ತಾನೆ ಇದ್ದರೆ ಅದು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ತಿಕ್ಕಾಗಿ ಗ್ರೋತ್ ಬರುತ್ತೆ ಅಂತ. ನೀವು ಕಟ್ ಮಾಡಿ ಅಂದರೆ ಇಷ್ಟುದ್ದ ಕಟ್ ಮಾಡಿ ಅಂತ ನಾನು ಹೇಳ್ತಿಲ್ಲ, ಜಸ್ಟ್ ಟ್ರಿಮ್ ಮಾಡೋದು. ಸ್ವಲ್ಪ ತುದಿನ ಈ ಗಿಡಗಳು ಸ್ವಲ್ಪ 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 ಚೂಟ್ತಾರೆ ಗೊತ್ತಾ, ಆ ಥರ ಚೂಟೋದು, ಅಲ್ಲಲ್ಲಲ್ಲಲ್ಲಲ್ಲಿ ಎಲ್ಲ ಕಡೆ ಟಚ್ ಆಗೋ ಥರ ಚೂಟೋದು. ಸೊ ನಾನು ನಿನ್ನೆ ಹೇರ್ ವಾಶ್ ಮಾಡಿದ್ದೆ ಫ್ರೆಂಡ್ಸ್, ನೋಡಿ. ಸೊ ನಿನ್ನೆ ಹೇರ್ ವಾಶ್ ಮಾಡಿದ್ದೆ, ಹುಣ್ಮೆ ಇತ್ತಲ್ಲ ಹಾಗಾಗಿ. ಸೊ ಇವತ್ತು ಹುಣ್ಮೆ ಆಗಿದ್ದು ಮಾರನೇ ದಿನ. ಈಗ ಹೇರ್ನ ಸೆಲ್ಫ್ ಟ್ರಿಮ್ಮಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಏನು ಗೊತ್ತಾ, ನೀವು ಕೂದಲನ್ನ ತಿಂಗಳಿಗೆ ಒಂದು ಒಬ್ಬೊಬ್ರ ಹತ್ರ ಎಲ್ಲ ಟಚ್ ಮಾಡಿಸ್ಬೇಡಿ, ಯಾರ್ಯಾರ ಕೈಯಿಂದನೂ ಮುಟ್ಟಿಸ್ಬಾರ್ದು. ಅದೊಂದು ನಂಬಿಕೆ ನನಗೆ. ಏನಪ್ಪ ಅಂತಂದರೆ ಯಾರ್ಯಾರ ಕೈಲೋ ಮುಟ್ಟಿಸಿದ್ರೆ ನನಗೆ ಹೇರ್ ಫಾಲ್ ಆಗಿಬಿಡುತ್ತೆ. ಸೊ ನನಗೆ ನಾನು ಕಟ್ ಮಾಡ್ಕೊಂಡ್ರೇ ಚೆನ್ನಾಗಿ ಬೆಳೆಯುತ್ತೆ ಅಂತ ನನಗನ್ಸುತ್ತೆ. ಸೊ ನೀವು ನೋಡಿ ಒಂದ್ಸಲಿ ಕಟ್ ಮಾಡಿ ಅವ್ರ ಕೈಲಿ ಬೆಳೀತಿದೆ ಅಂತ ಅನ್ಸಿದ್ರೆ ನೀವು ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಒಬ್ಬೊಬ್ರದ್ದು ಹೀಟು, ಟೆಂಪ್ರೇಚರು ನಮ್ಮ ಕೂದಲಿಗೆ ಸೆಟ್ ಆಗುತ್ತೋ ಇಲ್ವೋ, ಸೊ ಅದು ಫಾಲ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಹಾಗೆ ನೀವು ಕಂಡಿಡ್ಕೊಬೇಕು, ಪತ್ತೆ ಮಾಡೋದು ಅಂತಾರೆ ಗೊತ್ತಾ. ಸೊ ಪತ್ತೆ ಮಾಡಿಟ್ಕೊಳ್ಳಿ ಯಾರ ಕೈಲಿ ನಿಮಗೆ ಕೂದಲು ಬೆಳೆಯುತ್ತೆ ಅಂತ. ಹಾಗೆ ನನಗೆ ನನ್ನ ಸೆಲ್ಫ್ ಟ್ರಿಮ್ಮಿಂಗೇ ಬೆಟರು, ಅದಕ್ಕೆ ನಾನೇ ಕಟ್ ಮಾಡ್ಕೊತೀನಿ. ಏನಪ್ಪ ಅಂದರೆ ಹುಣ್ಮೆ ಆಗಿದ್ದು ಅಮಾವಾಸ್ಯೆ ಆಗಿದ್ದು ಮಾರನೇ ದಿನ ಶುಕ್ರವಾರ ಮತ್ತು ಮಂಗಳವಾರ ಬಂದುಬಿಟ್ರೆ ಸ್ಕಿಪ್ ಮಾಡಿಬಿಡಿ. ಇನ್ನು ಬಾಕಿ ಎಲ್ಲ ದಿನ ಗುರುವಾರ, ಯಾವುದೇ ಭಾನುವಾರ, ಬುಧವಾರ ಈ ಥರ ಬಂದರೆ ಮಿಸ್ ಮಾಡ್ದಂಗೆ ಟ್ರಿಮ್ ಮಾಡ್ಕೊಳ್ಳಿ. ಸೊ ಈಗ ಬೇಗ ಬೇಗ ಟ್ರಿಮ್ಮಿಂಗ್ ಪ್ರೋಸೆಸ್ನ ಹೇಗೆ ಅಂತ ಶುರು ಮಾಡಿಬಿಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟು ಈ ದೊಡ್ಡ ಹಲ್ಲಲ್ಲಿ ನೋಡಿ, ನೀವು ಹೇರ್ ಫಾಲ್ ಆಗಬಾರ್ದು ಅನ್ನೋದಕ್ಕೆ, ಹೇರ್ ಫಾಲ್ ಆಗಬಾರ್ದು ಅಂತ ಅಂದರೆ ನಿಮ್ಗೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಈ ದೊಡ್ಡ ಬಾಚಣಿಕೆಯಲ್ಲಿ ನೀವು ಫಸ್ಟು ಅದು ಸಿಕ್ನ ನಾಟ್ಸ್ನ ತೆಕ್ಕೊಬೇಕು, ಟ್ಯಾಂಗಲ್ ಫ್ರೀ ಮಾಡ್ಕೋಬೇಕು. ಟ್ಯಾಂಗಲ್ ಫ್ರೀ ಕೂಮ್ ಕೊಡಿ ಅಂತಂದರೆ ಕೊಡ್ತಾರೆ, ಎಲ್ಲ ಶಾಪಲ್ಲಿ ಇರುತ್ತೆ. ನಾನು ಫಸ್ಟ್ ಯಾವಾಗಲೇ ಎಲ್ಲೇ ಬಾಚುವಾಗಲೂ ಫಸ್ಟ್ ಈ ಟ್ಯಾಂಗಲ್ ಫ್ರೀ ಕೂಮಲ್ಲಿ ತಲೆ ಬಾಚಿ ಆಮೇಲೆ ಚಿಕ್ಕ ಕೂಮಿಗೆ, ಸೆಟ್ಟಿಂಗ್ ಕೂಮಿಗೆ ಹೋಗ್ತೀನಿ. ಸೊ ಫಸ್ಟ್ ಟ್ಯಾಂಗಲ್ ಫ್ರೀ ಕೂಮಲ್ಲಿ ನಿಮ್ಮದು ಹೇರ್ನ ಟ್ಯಾಂಗಲ್ ಫ್ರೀ ಮಾಡಿ. ಸೊ ಈ ಥರ ಮಧ್ಯದಲ್ಲಿ ಇದು ತೆಕ್ಕೊಳ್ಳಿ, ಹಾಫ್ ಈ ಕಡೆ ಹಾಫ್ ಈ ಕಡೆ ಈಕ್ವಲಾಗಿ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೀಟಾಗಿ ಒಂಚೂರು ಗಂಟಿಲ್ದಂಗೆ ಹೇರ್ನ ಬಾಚ್ಕೊಳ್ಳಿ.
ನಾನು ಒಂದ್ಸಲಿ ಬಾಚಿದ್ದೆ, ಹಾಗಾಗಿ ಈ ಥರ ಕಾಣ್ತಾ ಇದೆ. ಇಲ್ಲಾಂದರೆ ನಂದು ತುಂಬಾ ಸಿಕ್ಕ ಕೂದಲು. ನೋಡಿ, ಈ ಥರ ಯಾವಾಗಲೂ ಹೇರ್ನ ನೋಡ್ಕೊಳ್ಳಿ. ಒಂದು ಟಿಪ್ಸ್ ಏನಪ್ಪ ಅಂದರೆ, ನನ್ನಿಂದ ಕೆಳಗಿಂದ ಕೂಮ್ ಮಾಡ್ತಾ ಬನ್ನಿ. ಕೆಳಗಿಂದ ಟ್ಯಾಂಗಲ್ ಫ್ರೀ ಮಾಡುವಾಗ ಕೆಳಗಿಂದ ಮಾಡಬೇಕು. ನೀವು ಡೈರೆಕ್ಟ್ ಇಲ್ಲಿಗೆ ಹಾಕ್ಬಿಟ್ರೆ ಹಂಗೆ ಉದ್ದಕ್ಕೂ ಉದ್ರೋಗ್ಬಿಡುತ್ತೆ. ಸೊ ನೀವು ಇಲ್ಲಿಂದ ಹಿಂಗೆ ಇದಾದಮೇಲೆ ಈ ಸ್ಟೆಪ್ ತೊಗೊಳ್ಳಿ. ಸೊ ಇದಾದಮೇಲೆ ಈ ಸ್ಟೆಪ್ ತೊಗೊಳ್ಳಿ. ಸೊ ಇದಾದಮೇಲೆ ಮೇಲಿಂದ ಬಾಚಿ. ಸೊ ಈ ಥರ ಬಾಚಬೇಕು ಯಾವಾಗಲೂ ಬಾಚುವಾಗ. ಸೊ ಒದ್ದೆ ಕೂದಲಿರುವಾಗ ಯಾವುದೇ ಕಾರಣಕ್ಕೂ ಬಾಚಬೇಡಿ. ನೋಡಿ, ಒಂದು ಕೂದಲು ಕೂಡ ಉದುರಲಿಲ್ಲ ನಂದು. ಒದ್ದೆ ಕೂದಲಿದ್ದಾಗ ಯಾವತ್ತೂ ಬಾಚಬೇಡಿ. ಆಮೇಲೆ ಹೀಟ್ನೆಲ್ಲ ಅನ್ನೆಸೆಸರಿಯಾಗಿ ಯೂಸ್ ಮಾಡಬೇಡಿ ಹೀಟೆಲ್ಲ. ಸೊ ಏನಪ್ಪ ಅಂದರೆ ನಿಮಗೆ ತುಂಬ ಬೇಕಾಗಿರೋ ವೆಕೇಷನ್ಸಲ್ಲೆಲ್ಲ ಯೂಸ್ ಮಾಡಿದ್ರೆ ನಡೆಯುತ್ತೆ. ಬಟ್ ಅನ್ನೆಸೆಸರಿಯಾಗಿ ಯೂಸ್ ಮಾಡಬೇಡಿ. ಬಾಕಿ ಟೈಮಲ್ಲೆಲ್ಲ ಅದೇ ನ್ಯಾಚುರಲಾಗಿ ಒಣಗೋದಕ್ಕೆ ಕೂದಲನ್ನ ಬಿಟ್ಬಿಡಿ. ಸೊ ಇದಾದಮೇಲೆ ಈ ಕೂಮಲ್ಲಿ ಒಂದ್ಸಲಿ ಸಣ್ಣ ಗಂಟೆ ಯಾವುದಾದ್ರೂ ಇದ್ದರೆ ಆ ದೊಡ್ಡದಕ್ಕೆ ಸಿಕ್ಕಿರಲ್ಲ, ಹಾಗಾಗಿ ಇದರಲ್ಲಿ ಒಂದ್ಸಲಿ ಬಾಚ್ಕೊತಾ ಇದ್ದೀನಿ. ಸೊ ಈಗ ನನ್ನ ಹೇರು ಟ್ಯಾಂಗಲ್ ಫ್ರೀ ಆಗಿದೆ ನೋಡಿ. ಸೊ ಇದಾದಮೇಲೆ ಮಧ್ಯ ಬೈತಲೆ ತೆಕ್ಕೊಳ್ಳಿ. ಸೊ ನೀವು ಯಾವುದೇ ರೀತಿ ಬೈತಲೆ ತೆಗೆಯೋದಾದ್ರೂ ಮಧ್ಯನೇ ತೆಕ್ಕೊಳ್ಳಿ. ಸೊ ಈಗ ಈ ಥರ ರಬ್ಬರ್ ಬ್ಯಾಂಡ್ಸ್ ಬೇಕಾಗುತ್ತೆ. ಸೊ ಇದು ಬೇಬಿ ರಬ್ಬರ್ ಬ್ಯಾಂಡ್ಸು, ಟೈಟಾಗಿ ಕೂರಲಿಕ್ಕೆ ನಾನು ಬೇಬಿ ರಬ್ಬರ್ ಬ್ಯಾಂಡ್ಸ್ ತೊಗೊಂಡಿದ್ದೀನಿ, ನನ್ನ ಮಗಳದು ಇದೆಲ್ಲ. ಸೊ ಬೇಬಿ ರಬ್ಬರ್ ಬ್ಯಾಂಡ್ಸು ನೋಡಿ, ಈ ಥರ ಒಂದು 4-5 ಬೇಬಿ ರಬ್ಬರ್ ಬ್ಯಾಂಡ್ಸ್ ತೊಗೊಳ್ಳಿ. ಸೊ ಈಸಿ ಪ್ರೋಸೆಸ್ಸು ನೋಡ್ಕೊಳ್ಳಿ ಕರೆಕ್ಟಾಗಿ. ಮತ್ತು ಸೀಸರ್ಸ್ ತೊಗೊಳ್ಳುವಾಗ ನೀವು ನೀಟಾಗಿ ಶಾರ್ಪ್ ಇರೋ ಸೀಸರ್ನ ತೊಗೋಬೇಕು. ಚೆನ್ನಾಗಿ ಶಾರ್ಪ್ ಇರೋದು, ಹೊಸದಾದರೂ ಪರವಾಗಿಲ್ಲ, ಒಂದು ಹೊಸದು ಟ್ರಿಮ್ಮಿಂಗಿಂಗ್ ಅಂತಲೇ ತಂದಿಟ್ಕೊಂಬಿಡಿ. ಅದನ್ನು ಬೇರೆದಕ್ಕೆ ಯೂಸ್ ಮಾಡಬೇಡಿ. ಬಟ್ಟೆ ಕಟ್ ಮಾಡೋದಕ್ಕೆ ಅಥವಾ ಅಡುಗೆ ಮನೇಲಿ ಏನಾದರೂ ಕಟ್ ಮಾಡಲಿಕ್ಕೆ ಅದನ್ನು ಯೂಸ್ ಮಾಡಬೇಡಿ. ಟ್ರಿಮ್ಮಿಂಗಿಗೆ ಅಂತಲೇ ಒಂದು ಕತ್ತರಿನ ಇಟ್ಬಿಡಿ, ಸೊ that ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈಗ ರಬ್ಬರ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ನೀವು ನೀಟಾಗಿ ಒಂದು ಕೂದಲು ಇಲ್ದಂಗೆ ಮೇಲ್ ಬಾಚಬಾರ್ದು, ಎಲ್ಲ ಕೆಳಗೆ ಬಾಚಬೇಕು. ನೀಟಾಗಿ ಹಿಂಗೆ ಬಾಚಿ. ನೋಡಿ ಫ್ರೆಂಡ್ಸ್, ಈ ಥರ ನೋಡ್ಕೊಳ್ಳಿ, ಫುಲ್ಲು ಟೈಟಾಗಿ ನೀಟಾಗಿ ಈ ಥರ ಬಾಚ್ಕೊಳ್ಳಿ. ಸೊ ಇಲ್ಲಿಗೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿ.
ಚೂರು ಅಲ್ಲಾಡಬಾರ್ದು, ಅದನ್ನು ಆ ಕಡೆ ಈ ಕಡೆ ಕ್ರಾಸಾಗಿ ಎಳಿಬೇಡಿ. ಸೊ ಇದು ಟೈಟಾಗಿ ಒಂದು 3 ಗಂಟು ಬರೋ ಥರ ಅದನ್ನು ರಬ್ಬರ್ ಬ್ಯಾಂಡ್ ಮಾಡಿಬಿಡಿ. ನೋಡಿ, ಒಂದು ಕೂದಲು ಹೊರಗಿಲ್ಲ, ಎಲ್ಲ ಇದೆ. ಸೊ ಈಗ ನೆಕ್ಸ್ಟು, ಈಗೇನು ಬಾಚಬೇಡಿ, ಬಾಚಿದ್ರೆ ಕೂದಲು ಎಳ್ಕೊಳ್ಳುತ್ತೆ. ಸೊ ಇದನ್ನು ಟೈಟಾಗಿ ಈ ಥರ ಎಳೆದು ಇನ್ನೊಂದು ರಬ್ಬರ್ ಬ್ಯಾಂಡನ್ನ ಅದ್ರ ಕೆಳಗಡೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಹಾಕಿ. ಈ ಥರ ಒಂದ್ಸಲಿ ಎಳ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬಂದಿದೆ ಅಂತ ಭಾವಿಸ್ತೀನಿ.
ಇನ್ನೊಂದು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಅದ್ರ ಕೆಳಗೆ ತಲೆನ ಅಲ್ಲಾಡಿಸ್ಬೇಡಿ, ಆದಷ್ಟು ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸೊ ಈಗ ನೆಕ್ಸ್ಟ್ ಅದ್ರ ಕೆಳಗೆ ಇನ್ನೊಂದು ರಬ್ಬರ್ ಬ್ಯಾಂಡ್ನ ಹಾಕಿ. So friends, last rubber band. So last rubber ಬ್ಯಾಂಡ್ನ ಈಗ ಕರೆಕ್ಟಾಗಿ ತುದಿ ಹಾಕಿ.
ಫ್ರೆಂಡ್ಸ್, ಹೊಸದು ಸಿಸರ್ಸ್ ತೊಗೊಂಡಿದ್ದೀನಿ. ಸೊ ನಾನು ಇನ್ನೊಂದು ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಹಳೇದಾಗಿದೆ, ಹಾಗಾಗಿ ಈ ಸಲ ಹೊಸದು ತಂದಿದ್ದೀನಿ. ಸೊ ಹೇಗೆ ಕಟ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸೊ ಈಗ ಸ್ಟ್ರೈಟಾಗಿ ಇದೆ ಅನ್ನೋದು ಇದೆ. ಸೊ ಈಗ ಇದನ್ನು ಹಿಂಗೆ ಕಂಕ್ಳು ಕೆಳಗಿಂದ ತಗೊಳ್ಳಿ.
ಈ ಥರ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಇದನ್ನು ಅಬ್ಬಬ್ಬ ಅಂದರೆ ಒಂದು 3 ಇಯರ್ಸಿಂದ ಫಾಲೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹೇರ್ ತುಂಬ ಹೆಲ್ದಿಯಾಗಿರುತ್ತೆ ನಿಮಗೆ. ಇದೆಲ್ಲ ಹೊಟ್ಟೋಗುತ್ತೆ, ಸ್ಪ್ಲಿಟ್ಸ್ ಎಂಡ್ಸು ಮತ್ತು ರಫ್ ಇರುತ್ತಲ್ಲ ಕೆಳಗಡೆ, ಅದೆಲ್ಲ ಹೊಟ್ಟೋಗುತ್ತೆ ನೋಡಿ. ಈ ಥರ ಆದಮೇಲೆ ಈಗ ಅದನ್ನು ಹಿಂಗೆ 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 ಒಂದ್ಸಲಿ ಕಟ್ ಮಾಡಿ. ಸೊ ಚೆನ್ನಾಗಿ ಕಾಣುತ್ತೆ ಅಷ್ಟೇ. ಈ ಥರ ಕಟ್ ಮಾಡಿದ್ರೆ ಸುಮ್ಮನೆ ಟಚ್ ಮಾಡೋದಷ್ಟೇ ಫ್ರೆಂಡ್ಸ್. ನೀವು ಲೆಂತ್ ಕಮ್ಮಿ ಆಗುತ್ತೆ ಅಂತಂದರೆ ಕಮ್ಮಿಯಾಗಿ ಮಾಡ್ಕೊಳ್ಳಿ, ಸುಮ್ಮನೆ ಟಚ್ ಮಾಡೋದಷ್ಟೇ. ಸೊ ಮಾಡಿದ್ದೀನಿ. 15 ಡೇಸ್ಗೆ ಒಂದ್ಸಲಿ ಮಾಡೋದ್ರಿಂದ ನಾನು ಅಷ್ಟೇ ಲೆಂತ್ನ ಮಾಡೋದು. ಸೊ ನೋಡಿ, ಈಗ ಒಂದೊಂದೇ ರಬ್ಬರ್ ಬ್ಯಾಂಡ್ಸ್ನ ರಿಮೂವ್ ಮಾಡ್ತಾ ಹೋಗ್ತೀನಿ. ಸಿಂಪಲ್ ಪ್ರೋಸೆಸ್ ಫ್ರೆಂಡ್ಸ್, ನಮಗೆ ಯಾರ ಸಹಾಯನೂ ಬೇಡ ನೋಡಿ. ರಬ್ಬರ್ ಬ್ಯಾಂಡು ಹೊಸ ಸೀಸರ್ ಇದ್ದರೆ ಸಾಕು. ಸೊ ಚೆನ್ನಾಗಿ ಆಗುತ್ತೆ. ತೋರಿಸ್ಬಿಡ್ಲಾ? ಸೊ ಫ್ರೆಂಡ್ಸ್, ಈಗ ನನ್ನ ಹೇರ್ದು ಲೆಂತು ಯಾವ ರೀತಿ ಕಟ್ಟಾಗಿದೆ, ನಾನು ಸ್ಟ್ರೈಟ್ ಕಟ್ ಮಾಡಿರೋದು. ಸೊ ಯಾವ ಥರ ಸೆಲ್ಫ್ ಟ್ರಿಮ್ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಕಾಣಿಸ್ತಾನೆ ಇಲ್ವಲ್ಲ ಫ್ರೆಂಡ್ಸ್? ಸೊ ಮಿರರ್ ಸ್ವಲ್ಪ ಕೆಳಗೆ ಹಾಕಿದ್ದೀನಿ ಕ್ಯಾಮ್ರಾ, ಈಗ ಕಾಣುತ್ತೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್? ಸೊ ನನ್ನ ಹೇರ್ದು ಕಟ್ ಯಾವ ರೀತಿ ಆಗಿದೆ ಟ್ರಿಮ್ಮು ಅಂತ. ಸೊ ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಹೇರ್ ಟ್ರಿಮ್ಮಿಂಗು. ಮರಿಬೇಡಿ, ಹುಣ್ಣಿಮೆ ಆಗಿದ್ದ ಮಾರನೇ ದಿನ ದಟ್ಟ ಆಗುತ್ತೆ ಕೂದಲು, ಮತ್ತು ಅಮಾವಾಸ್ಯೆ ಆಗಿದ್ದ ಮಾರನೇ ದಿನ ಲಾಂಗ್ ಬರುತ್ತೆ ಹೇರ್ಸು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ನೆನ್ಪಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಆದಷ್ಟು ಸೆಲ್ಫ್ ಟ್ರಿಮ್ನ ಪ್ರಿಫರ್ ಮಾಡಿ. ಸೊ ನೋಡಿ ಎಷ್ಟು ಶೈನಾಗಿ ಕಾಣ್ತಿದೆ ನಂದು ಹೇರು. ನಾನು ಯಾವುದೇ ಕಾಸ್ಟ್ಲಿ ಕಾಸ್ಮೆಟಿಕ್ಸ್ ಹಾಕೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆಯಿಲಿಂಗ್ ಹೇಗೆ ಮಾಡ್ತೀನಿ ಮತ್ತು ಯಾವುದು ಶ್ಯಾಂಪೂ ಯೂಸ್ ಮಾಡ್ತೀನಿ ಏನು ಎತ್ತಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಹೇರ್ ಕೇರ್ದು ರೊಟೀನ್ಗಳು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ನನ್ನ ವೀಡಿಯೋಸ್ಗೋಸ್ಕರ ಕಾಯ್ತಾಯಿರಿ. ನಮಸ್ಕಾರ.
ಫ್ರೆಂಡ್ಸ್, ಹೇಳೋದು ಮರ್ತೆ, ಈ ಕಟ್ಟಾಗಿರೋ ಕೂದಲನ್ನ ನೀವು ಹರಿಯೋ ನೀರಿಗೆ ಹಾಕಬೇಕಾಗತ್ತೆ. ಹರಿಯೋ ನೀರು ಅಂದ ತಕ್ಷಣ ನದಿ ಹುಡಿಕೊಂಡು ಹೋಗ್ಬಿಡ್ಬೇಡಿ. ಟಾಯ್ಲೆಟ್ ಫ್ಲೆಶಲ್ಲಿ ಇದನ್ನು ಹಾಕ್ಬಿಟ್ಟು ಫ್ಲೆಶ್ ಮಾಡಿಬಿಡಿ, ಸೊ that ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಬಾಯ್.